ಬಾಳೆಗೊನೆ ಬಾರಕ್ಕೆ ಬಾಗಿರೋಂಥ ಬಾಳೆ ಗಿಡನ ತೋರಿಸ್ತೀನಿ ನೋಡ್ರಿ ಇವತ್ತು. ನೋಡ್ರಿ, ಬಾಗಿದ ಬಾಳೆ ಗಿಡ ಹೆಂಗೆ ಬಗ್ಗೋಗ್ಬಿಟ್ಟೈತೆ ನೋಡ್ರಿ. ಇಲ್ಲಿಂದ ಕಾಣಿಸ್ತಿದ್ಯಾ? ಇದು ಪೂರ ಗುಮ್ಮಿ ಒಂದಷ್ಟು ಗಿಡಗಳಿದ್ದಾವೆ. ಇದು ಮಾತ್ರ ಬಾಳೆ ಗೊನೆಗೆ ಬಗ್ಗೋಗ್ಬಿಟ್ಟೈತೆ ಬಾರಕ್ಕೆ. ಏನಂದರೆ ಇದು ಬಾಳೆ ಗೊನೆ ಭಾರ ಶಾನೆ ಆಗಿಬಿಟ್ಟು ಈ ಥರ ಆಗ್ಬಿಟ್ಟೈತೆ. ಈ ಪುಟ್ಟ ಬಾಳೆ ಅಂತಂದರೆ ಹೆಂಗಿರ್ತವೆ ಅಂತಂದರೆ ಇಷ್ಟು ದಪ್ಪ ಬರೋಲ್ಲ. ಆದರೆ ಇದೇನೋ ಗೊತ್ತಿಲ್ಲ, ಇಲ್ಲಿ ಗೊಬ್ಬರ ಅದೇನೋ ಗೊತ್ತಿಲ್ಲ, ಆದರೆ ಇಲ್ಲೇನೂ ಆಗ್ತಾಯಿಲ್ಲ. ಇರೋದು ಏನೈತೋ ಅದೇ ಹಂಗಂಗೆ ಕೊಳಿತೈತೆ, ಅದು ಹಂಗೆ ಬೆಳ್ಕೊಂಡಿರೋದು. ಇದು ನ್ಯಾಚುರಲ್ಲಾಗಿ ಬೆಳೆದಿರೋ ಅಂಥ ಬಾಳೆ ಗಿಡ. ತುಂಬ ಭಾರ ಶಯನೆ ಆಗಿಬಿಟ್ಟು ಬಾಳೆಗೊನೆ ಹಿಂಗೆ ಬಾಳೆ ಗಿಡ ಬಗ್ಬಿಟ್ಟೈತೆ ನೋಡ್ರಿ. ಹಂಗೆ ಉದ್ದುದ್ದಕ್ಕಿರೋ ಬಾಳೆ ಗಿಡ ಹಿಂಗೆ ಮುಂದಕ್ಕೆ ಬಗ್ಬಿಟ್ಟೈತೆ. ಬಗ್ಗಿದ್ರೆ ಬಗ್ಗುತ್ತೆ, ಕಡಿಯೋದಕ್ಕೆ ಈಸಿ ಆಗುತ್ತೆ ಅಷ್ಟೇ ನಮಗೆ. <laughs> ಇವತ್ತೇನಿಲ್ಲ, ಇದೇ ವಿಡಿಯೋ ಮಾಡ್ತಾ ಇರೋದು, ಬಾಳೆ ಗಿಡ ಬಗ್ಬಿಟ್ಟೈತೆ ಬಾಳೆಗೊನೆ ಬಾರಕ್ಕೆ ಅಂತ. ಹಂಗೆ ನಮ್ಮ ತೋಟ ನೋಡ್ರಿ, ತೋಟದ ಹಿಂದೆಗಡೆ ಸೂರ್ಯ ಮುಳುಗೋ ಹೊತ್ತು ಬಾಗಿದ ಬಾಳೆ ಗಿಡ. ಇನ್ನು ಮಸ್ತ್ಗೆ ಬಾಳೆ ಗಿಡಗಳಿದ್ದಾವೆ, ಇನ್ನೂ ಬಾಳೆಗೊನೆಗಳು ಥರ ಥರದಾಗಿದ್ದಾವೆ. ಎಲ್ಲ ಒಂದೊಂದು ವಿಡಿಯೋ ಮಾಡೋಣ. ಇದು ನೋಡ್ರಿ ಬಾಗ್ಬಿಟ್ಟಿದೆ. ಅದು ಬಿಟ್ಟರೆ ಬಾಳೆಗೊನೆ ನಾನು ಒಂದು ರೀಲ್ಸ್ ನೋಡುವಾಗ ಈ ಗರಿಗಳಿರ್ತಾವಲ್ಲ, ಅಂದರೆ ಎಲೆಗಳು, ಈ ಎಲೆಗಳನ್ನು ಕತ್ತರಿಸ್ಬಾರ್ದಂತೆ. ಕತ್ತರಿಸಿದ್ರೆ ಬಾಳೆಗೊನೆ ಅಂದರೆ ಬಾಳೆ ಗಿಡ ಅದು ತಂಪಾಗಿರಬೇಕು, ಅದರಲ್ಲಿ ಬರೀ ನೀರೇ ಇರುತ್ತೆ. ಇವಾಗ ಇದೆಲ್ಲ ತಗೊಂಡ್ರೆ ಇದೆಲ್ಲ ನೀರೇ ಇರುತ್ತಲ್ವ, ಅದೆಲ್ಲ ಬಿಸಿಲು ಬಿದ್ದರೆ ನೋಡಿರಿ ಇವಾಗ ಒಣಗೋಗೈತಲ್ವ ಕಡ್ದಾಕಿರೋದಕ್ಕೆ ಆ ಎಲೆ ಎಲ್ಲ, ಆ ಥರ ಕಡ್ದಾಕ್ಬಾರ್ದು. ಹಿಂಗೆ ಬಿಟ್ಟರೆ ಆ ಬಿಸಿಲು ಸ್ವಲ್ಪ ತಗ್ಗುತ್ತೆ, ಅದು ಬಾಳೆ ಎಲೆ ಅಡ್ಡ ಇರೋದಕ್ಕೆ. ಆವಾಗ ಬಾಳೆಗೊನೆ ಅಂದರೆ ಬಾಳೆ ಗಿಡ ಚೆನ್ನಾಗಿದ್ರೆ ಬಾಳೆಗೊನೆ ಚೆನ್ನಾಗಿ ಬರೋದು, ಗಿಡ ಚೆನ್ನಾಗಿರುತ್ತೆ, ಬಾಳೆಗೊನೆಯೂ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಈ ಥರ ಎಲೆ ಕಟ್ ಮಾಡಬಾರ್ದು, ಸುಮ್ಮನೆ ಕಟ್ ಮಾಡಬಾರ್ದು. ಏನೋ ಇದು ಮಾರ್ಕೊಳ್ಳೋದಕ್ಕಂದರೆ ಅದು ಬೇರೆ, ಆದರೆ ಹಿಂಗೆ ಅಡ್ಡಕ್ಕೆ ಬರ್ತೈತೆ ಅಂತ ಕಟ್ ಮಾಡೋದು. ಫಸ್ಟಿಗೆ ಏನಂತಂದರೆ ನಾನು ಕೂಡ ಈಗ ಇವಾಗ ಈ ಕಡೆ ಕಾಣಿಸ್ತಾ ಇದ್ದಾವಲ್ಲ, ಇಲ್ಲಿ ಆಚೆ ಅಡ್ಡಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಾಳೆ ಎಲೆ ಕತ್ತರಿಸ್ತಾ ಇದ್ದೆ. ಆದರೆ ಈಗ ಸುಮ್ಮನೆ ಹಂಗೆ ಅದು ಅಡ್ಡಕ್ಕೆ ಬಂದರೆ ಏನಾಗುತ್ತೆ, ಹಂಗೆ ಇರುತ್ತೆ ಅಂತ ಬಿಟ್ಟಾಕ್ಬಿಡ್ತೀನಿ.
ಇಷ್ಟೇ ಇವತ್ತಿನ ವಿಡಿಯೋ. Thank you. ಈ ವಿಡಿಯೋ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you ಇಲ್ಲಿವರೆಗೂ ನೋಡಿದರೆ.